Hello viewers, welcome to R B P Cricket Online. ಇವತ್ತಿನ ವಿಡಿಯೋ ಟಾಪಿಕ್ ಬಂದುಬಿಟ್ಟು swing bowling. ತುಂಬ ಇಂಟ್ರೆಸ್ಟಿಂಗ್ ಟಾಪಿಕ್ಕು, ತುಂಬ ಕಾಂಪ್ಲಿಕೇಟೆಡ್ ಟಾಪಿಕ್ಕು, ತುಂಬ ಟೆಕ್ನಿಕಲ್ ಟಾಪಿಕ್ಕು ಹೌದು. ಬಟ್ ನಿಮಗೋಸ್ಕರ ಇದನ್ನು ತುಂಬ ಸಿಂಪಲ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡಿದ್ಮೇಲೆ ಡೆಫಿನೆಟಾಗಿ ನಾನು ಹೇಳ್ತೀನಿ, ಎಲ್ಲರಿಗೂ ಸ್ವಿಂಗ್ ಮಾಡಿಂಗ್ swing bowling ಮಾಡೋದಕ್ಕೆ ಈಸಿ ಆಗುತ್ತೆ, ಎಲ್ಲರೂ ಇದನ್ನು ಕಲಿಬೋದು, ಎಲ್ಲರೂ ಇದನ್ನು ಮಾಡ್ಬೋದು. ಸೊ ಇದು ಅಷ್ಟೇ ಒಂದು ಟಫ್ ಅಲ್ಲ ಅಂತ ನಾನು ಇದನ್ನು ಪ್ರೂವ್ ಮಾಡೋಣ ಅಂತೆ. ಸೊ ಸ್ವಿಂಗ್ ಅಂದರೆ ಏನು? ಬಾಲ್ ನೀವು ಬಾಲ್ ಮಾಡಿದಾಗ ಗಾಳಿಯಲ್ಲಿ ಮೂವ್ ಆಗಿ ಬರುತ್ತಲ್ಲ, ಒಂದು ಕರ್ವ್ ಶೇಪಲ್ಲಿ ಬರುತ್ತೆ, ಇದಕ್ಕೆ ಸ್ವಿಂಗ್ ಅಂತ ಕರೀತಾರೆ. ಇದರಲ್ಲಿ ಎರಡು ಪ್ರಕಾರ ಇದೆ, ಒಂದು ಔಟ್ ಸ್ವಿಂಗ್ ಅಂತ, ಇನ್ನೊಂದು ಇನ್ ಸ್ವಿಂಗ್ ಅಂತ. ಇನ್ ಸ್ವಿಂಗ್ ಅಂದರೆ ಬಾಲ್ ಗಾಳಿಯಲ್ಲಿ ಸ್ವಿಂಗ್ ಆಗಿ ಬ್ಯಾಟ್ಸ್ಮನ್ ಕಡೆಗೆ ಬರುತ್ತೆ, ಇದಕ್ಕೆ ಇನ್ ಸ್ವಿಂಗ್ ಅಂತಾರೆ. ಸೊ ಔಟ್ ಸ್ವಿಂಗ್ ಅಂದರೆ ಬಾಲ್ ಗಾಳಿಯಲ್ಲಿ ಮೂವ್ ಆಗಿ ಬ್ಯಾಟ್ಸ್ಮನ್ ಕಡೆಯಿಂದ ಹೊರಗಡೆ ಹೋಗುತ್ತೆ, ಇದಕ್ಕೆ ಔಟ್ ಸ್ವಿಂಗ್ ಅಂತಾರೆ. ಓಕೆ, ಅಲ್ಲಿ ಇನ್ನೊಂದು ವಿಷಯ ಇದೆ, ರಿವರ್ಸ್ ಸ್ವಿಂಗ್ ಅಂದ್ಬಿಟ್ಟು. ಅದನ್ನು ಇನ್ನೊಂದು ವಿಡಿಯೋ ನಾನು ಡೀಟೇಲಾಗಿ ಮಾಡ್ತೀನಿ, ಅದರಲ್ಲಿ ಅದರ ಬಗ್ಗೆ ಡಿಸ್ಕಸ್ ಮಾಡೋಣಂತೆ. ಸೊ ಇದು ಎರಡು ತರಹ swing, in swing, out swing. So ಇದು ಯಾಕೆ ಆಗುತ್ತೆ ಅನ್ನೋದಕ್ಕೆ ಒಂದು ಸೈನ್ಸ್ ಇದೆ ಇದರ ಹಿಂದೆ. ಸೊ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಸೊ ಇದೇನು? ಇದು ಬಂದು ಏರೋಪ್ಲೇನ್ದು ಟೈಲ್. ನಿಮಗೆಲ್ಲರಿಗೂ ಗೊತ್ತಿರೋವಂಥ ವಿಷಯ, ಯಾಕೆ ಕೇಳ್ತಾ ಇದ್ದೀನಿ ಹೇಳ್ತೀನಿ. ಈ ಏರೋಪ್ಲೇನ್ ಟೈಲಲ್ಲಿ ಒಂದು ಸೆಕ್ಷನ್ ಇದೆ, ಇದಕ್ಕೆ ರಡರ್ ಅಂತ ಕರೀತಾರೆ. ಇದು ಏನಕ್ಕೆ ಯೂಸ್ ಬರುತ್ತೆ ಅಂತಂದರೆ, ಗಾಡಿಯಲ್ಲಿ ಏರೋಪ್ಲೇನ್ ಹೋಗಬೇಕಾದ್ರೆ ಈ ರಡರ್ ರೈಟ್ ಅಥವಾ ಲೆಫ್ಟ್ ಕಡೆಗೆ ಮೂವ್ ಆದಾಗ ಏರೋಪ್ಲೇನ್ ಕೂಡ ರೈಟ್ ಅಥವಾ ಮೂವ್ ಲೆಫ್ಟ್ಗೆ ಮೂವ್ ಆಗುತ್ತೆ. ಯಾಕೆ ಅಂತಂದರೆ ಈ ರಡರ್ ಮೂವ್ ಆದಾಗ ಗಾಳಿಯಲ್ಲಿ ವ್ಯತ್ಯಾಸ ಕ್ರಿಯೇಟ್ ಮಾಡುತ್ತಿದ್ದು. ಸೊ ಅದಕ್ಕಾಗಿ ಒಂದು ಕಡೆ ಎಕ್ಸ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಒಂದು ಕಡೆ ಪ್ರೆಷರ್ ಕಡಿಮೆ ಆಗುತ್ತೆ. ಅದರಿಂದಾಗಿ ಏರೋಪ್ಲೇನ್ ಲೆಫ್ಟ್ ಅಥವಾ ರೈಟ್ ಕಡೆಗೆ ಮೂವ್ ಆಗುತ್ತೆ. ಕ್ಲಿಯರ್? ನೀವು ಕೇಳ್ಬೋದು, ಏರೋಪ್ಲೇನ್ಗೂ ಸ್ವಿಂಗ್ ಬೌಲಿಂಗಿಗೂ ಏನಪ್ಪ ಸಂಬಂಧ ಅಂದ್ಬಿಟ್ಟು ಹೇಳ್ತೀನಿ. ಇದು ನನ್ನ ಹತ್ರ ಒಂದು ಲೆದರ್ ಬಾಲ್ ಇದೆ, ಇದರಲ್ಲಿ ಇದಕ್ಕೆ ಸೀಮ್ ಅಂತ ಕರೀತಾರೆ. ಈ ಸೀಮ್ನ ನಾವು ರಡರ್ ಥರ ಯೂಸ್ ಮಾಡ್ತೀವಿ. ಹೌದು, ಇದು ಸ್ವಿಂಗ್ ಲೆದರ್ ಬಾಲಲ್ಲಿ ರಡರ್ನ ಕೆಲಸ ಮಾಡುತ್ತೆ. ಇವಾಗ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತದೆ, ಕರೆಕ್ಟ್? ಸೊ ನೀವು ಯಾವಾಗ ಬಾಲ್ನ ಸೀದಾ ಹೀಗೆ ಹಾಕ್ತಿರಲ್ಲ ಗಾಳಿಯಲ್ಲಿ, ಬಾಲ್ ಸೀದಾ ಹಿಂಗೆ ಹೋದರೆ, ಸೀಮ್ ಸೀದಾ ಈ ಥರ ಹೋದರೆ ಬಾಲ್ ಸ್ವಿಂಗ್ ಆಗಲ್ಲ. ಯಾಕಂದರೆ ಎರಡೂ ಕಡೆ ಗಾಳಿ ಸೇಮ್ ಆಗಿ ಹೋಗ್ತಾ ಇರುತ್ತೆ, ಅದಕ್ಕಾಗಿ ಸ್ವಿಂಗ್ ಆಗಲ್ಲ. ಬಟ್ ನೀವು ಈ ಸೀಮ್ನ ಸ್ವಲ್ಪ ಈ ಕಡೆ ಪಾಯಿಂಟ್ ಮಾಡಿ ಹೊಡೆದ್ರೆ ಗಾಳಿ ಈ ಕಡೆಯಿಂದ ಸ್ಟ್ರೈಟ್ ಬರ್ತಾ ಇರುತ್ತೆ, ಈ ಕಡೆಯಿಂದ ಜಾರ್ ಹೋಗುತ್ತೆ. ಬಟ್ ಇಲ್ಲಿ ಸೀಮ್ ಇರೋದ್ರಿಂದ ಗಾಳಿ ಸ್ವಲ್ಪ ಡಿಸ್ಟರ್ಬ್ ಆಗಿ ಈ ಕಡೆಯಿಂದ ಹೋಗುತ್ತೆ. ಸೊ ಈ ಡಿಸ್ಟರ್ಬ್ ಆದಾಗ ಏರ್ ಪ್ರೆಷರ್ ವ್ಯತ್ಯಾಸ ಆಗುತ್ತೆ. ಏರ್ ಪ್ರೆಷರ್ ವ್ಯತ್ಯಾಸ ಆದಾಗ ಬಾಲು ಒಂದು ಕಡೆ ಮೂವ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ನಾವು ಸ್ವಿಂಗ್ ಅಂತ ಕರಿತೀವಿ. ಓಕೆ, ನೀವು ಯಾವ ಕಡೆ ಸೀಮ್ ಪಾಯಿಂಟ್ ಮಾಡಿರ್ತಾರಲ್ಲ ಆ ಕಡೆ ಸ್ವಿಂಗ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹೊಸ ಬಾಲ್ ಇದ್ದರೆ ಇಪ್ಪತ್ತರಿಂದ ನಲ್ವತ್ತು ಡಿಗ್ರಿ ಸೀಮ್ ಆ್ಯಂಗಲಲ್ಲಿ ಸ್ವಿಂಗ್ ಆಗುತ್ತೆ. ಹಳೆ ಬಾಲ್ ಸ್ವಲ್ಪ ಕಡಿಮೆ ಆ್ಯಂಗಲಲ್ಲಿ ಸ್ವಿಂಗ್ ಆಗುತ್ತೆ. ಇದು ಇದರ ಹಿಂದೆ ಇರೋ ಸೈನ್ಸ್. ಓಕೆ, ಇದು ಅರ್ಥ ಆಯ್ತಲ್ಲ? ಇದು ಅರ್ಥ ಆದಮೇಲೆ ನೆಕ್ಸ್ಟ್ ವಿಷಯಕ್ಕೆ ಹೋಗೋಣ. ನಿಮಗೆ ಇಷ್ಟ ಆಗೋ ಟಾಪಿಕ್ಕು ಬಂದು ನಾವು ಇದನ್ನು ಹೇಗೆ ಯೂಸ್ ಮಾಡ್ಕೋಬೋದು ಅಂತ.
ಸ್ವಿಂಗ್ ಮಾಡೋದಕ್ಕೆ ಮೂರು ಟೈಪ್ಸ್ ಇದೆ, ಮೂರು ಪ್ರಕಾರ ಸ್ವಿಂಗ್ ಮಾಡ್ಬೋದು. ಎಸ್, ಮೂರು ವಿಧಾನದಲ್ಲಿ. ಇದು ನಾನು ಕೂಡ ಸರ್ಚ್ ಮಾಡಿದೆ, ಯಾರು ಕೂಡ ಇದನ್ನು ಹೇಳಿಲ್ಲ. ಬಟ್ ಮೂರು ಟೈಪ್ ನೀವು ಸರ್ಚ್ ಸ್ವಿಂಗ್ ಮಾಡ್ಬೋದು. ನಾನು ಮೂರು ಟೈಪು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಎಲ್ಲ ಬೌಲರು ಬೇರೆ. ನೀವು ಇನ್ನೊಬ್ಬರ ನಿಮ್ಮ ಫ್ರೆಂಡ್ ಥರ ಬೌಲಿಂಗ್ ಮಾಡಿ, ಫಾಸ್ಟ್ ಬೌಲರ್ ಇರ್ಬೋದು, ಬಟ್ ನಿಮ್ಮ ಟೆಕ್ನಿಕ್ ಬೇರೆ ಇರುತ್ತೆ, ನಿಮ್ಮ ಆ್ಯಕ್ಷನ್ ಬೇರೆ ಇರುತ್ತೆ, ನೀವು ಬೌಲಿಂಗ್ ಆ್ಯಕ್ಷನ್ ಎಲ್ಲನೂ ಬೇರೆ ಇರುತ್ತೆ. ಸೊ ಎಲ್ಲನೂ ಎಲ್ಲರಿಗೂ ಸೂಟ್ ಆಗಲ್ಲ. ಸೊ ಅದಕ್ಕೋಸ್ಕರ ಈ ಮೂರು ಟೆಕ್ನಿಕ್ ನಾನು ತೊಗೊಂಬಂದಿದ್ದೀನಿ. ನಿಮ್ಗೆ ಯಾವ್ದು ಸೂಟ್ ಆಗುತ್ತೆ ಅದನ್ನು ಚೂಸ್ ಮಾಡಿ. ಸೊ ಟೆಕ್ನಿಕ್ ಬಗ್ಗೆ ಹೇಳ್ತಿದ್ದೀನಿ. ಸೊ ಸ್ವಿಂಗ್ ಮಾಡಲಿಕ್ಕೆ ಔಟ್ ಸ್ವಿಂಗ್ ಮಾಡಬೇಕು ಅಂದರೆ ಮೊದಲನೇ ಟೆಕ್ನಿಕ್ಕು, ಇದನ್ನು ಸೀಮ್ ಯಾವ ಕಡೆಗೆ ನೀವು ತೋರಿಸ್ತಿರಲ್ಲ ಆ ಕಡೆಗೆ ಸ್ವಿಂಗ್ ಆಗುತ್ತೆ. ಸಿಂಪಲ್ ಟೆಕ್ನಿಕ್ ಇದು. ಸೀಮ್ ಇವಾಗ ನನ್ನ ಹತ್ರ ಸ್ಟ್ರೈಟ್ ಇದೆ, ಇದನ್ನು ನಾನು ಸ್ಲಿಪ್ಸ್ ಕಡೆಗೆ ಟರ್ನ್ ಮಾಡ್ತೀನಿ ಅಥವಾ ಥರ್ಡ್ ಮ್ಯಾನ್ ಕಡೆಗೆ ಟರ್ನ್ ಮಾಡ್ತೀನಿ ಸೀಮ್. ಆಮೇಲೆ ನಾನು ನಾರ್ಮಲ್ ಬೌಲಿಂಗ್ ಆ್ಯಕ್ಷನಲ್ಲಿ ಹಾಕ್ತೀನಿ. ಸೊ ನಿಮಗೆ ಔಟ್ ಸ್ವಿಂಗ್ ಮಾಡೋದಿತ್ತಂದರೆ ಈ ಟೆಕ್ನಿಕಲ್ಲಿ, ಸೀಮ್ ಪಾಯಿಂಟಿಂಗ್ ಟೆಕ್ನಿಕಲ್ಲಿ ಸೀಮ್ ಪೊಸಿಷನ್ನ ಸೀದಾ ಇಡೋ ಬದಲು ಸ್ವಲ್ಪ ಟರ್ನ್ ಮಾಡಿ, ಈ ಥರ ಟರ್ನ್ ಮಾಡಿ ಬಾಲ್ ಹಾಕಿ, ಇದು ಔಟ್ ಸ್ವಿಂಗ್ ಆಗುತ್ತೆ. ಅದೇ ಥರ ಇನ್ ಸ್ವಿಂಗ್ ಮಾಡಬೇಕಾದ್ರೆ ಸೀಮ್ ಇಟ್ಕೊಳ್ಳಿ, ಈ ಥರ ಸ್ವಿಂಗ್ ಮಾಡಿ, ಇದನ್ನು ಹಾಕಿ, ಇದು ಇನ್ ಸ್ವಿಂಗ್ ಆಗುತ್ತೆ. ಇದನ್ನು ಹಿಂಗೆಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಆಗಲ್ಲ. ಓಕೆ, ಇದು ಸೀಮ್ ಟೆಕ್ನಿಕ್. ಇದು ಸೀಮ್ ಟೆಕ್ನಿಕ್ ಕಲ್ತಾದ್ಮೇಲೆ ಇನ್ನೊಂದು ಟೆಕ್ನಿಕ್ ಇದೆ, ರಿಸ್ಟ್ ಫ್ಲಿಕ್ ಅಂತ. ಇಂಗ್ಲೀಷಲ್ಲಿ ರಿಸ್ಟ್ ಫ್ಲಿಕ್ ಅಂತ ಕರಿತೀವಿ ನಾವು. ರಿಸ್ಟ್ನ ಈ ಥರ ಫ್ಲಿಕ್ ಮಾಡೋದು. ಇದರಲ್ಲಿ ಏನಾಗುತ್ತೆ ಅಂದರೆ, ನೀವು ನಾರ್ಮಲ್ ಬೌಲಿಂಗ್ ಮಾಡಬೇಕಾದ್ರೆ ಬಾಲ್ ಹಾಕಬೇಕಾದ್ರೆ ಸ್ವಲ್ಪ ಲಾಸ್ಟ್ ಮೂಮೆಂಟಲ್ಲಿ ರಿಸ್ಟ್ನ ಸ್ವಲ್ಪ ಹಿಂಗೆ ಆ್ಯಂಗಲಲ್ಲಿ ಹೊಡಿಬೇಕು. ಹೊಡೆದಾಗ ಬಾಲು ಔಟ್ ಸ್ವಿಂಗ್ ಆಗುತ್ತೆ. ಅದೇ ಥರ ಇನ್ ಸ್ವಿಂಗ್ ಮಾಡಬೇಕಾದ್ರೆ ರಿಸ್ಟ್ನ ಸ್ವಲ್ಪ ಒಳಗಡೆ ಈ ಥರ ಹೊಡೀರಿ, ಇನ್ ಸ್ವಿಂಗ್ ಆಗುತ್ತೆ. ತುಂಬ ಜಾಸ್ತಿ ಮಾಡಬಾರ್ದು, ಸ್ವಲ್ಪನೇ ಫ್ಲಿಕ್ ಮಾಡಬೇಕು. ಈ ಥರ ಫ್ಲಿಕ್ ಮಾಡಿದಾಗ ಇನ್ ಸ್ವಿಂಗ್ ಅಥವಾ ಔಟ್ ಸ್ವಿಂಗ್ ಹೋಗುತ್ತೆ. ಇದು ಎರಡನೇ ಟೆಕ್ನಿಕ್ಕು. ಮೂರನೇ ಟೆಕ್ನಿಕ್ ಬಂದ್ಬಿಟ್ಟು ನಿಮ್ಮ ಕೈ ಎಲ್ಲಿ ಫಿನಿಶ್ ಆಗುತ್ತೋ, ಬೌಲಿಂಗ್ ಆ್ಯಕ್ಷನಲ್ಲಿ ನಿಮ್ಮ ಕೈ ಎಲ್ಲಿ ಮುಗಿಯುತ್ತೆ. ಓಕೆ, ಒಂದು ಬಂದ್ಬಿಟ್ಟು ಅಕಸ್ಮಾತ್ ನಿಮಗೆ ಔಟ್ ಸ್ವಿಂಗ್ ಮಾಡೋದಿತ್ತಂದರೆ ನಿಮ್ಮ ಕೈನ ತೊಡೆ ಹೊರಗಡೆ ಈ ಥರ ಮುಗಿಸಿ. ಇದು ತೊಡೆ ಹೊರಗಡೆ ಈ ಥರ ಮುಗಿದಾಗ ಔಟ್ ಸ್ವಿಂಗ್ ಆಗುತ್ತೆ. ಅಕಸ್ಮಾತ್ ನಿಮ್ಗೆ ಇನ್ ಸ್ವಿಂಗ್ ಮಾಡಬೇಕಾಗಿತ್ತಂದರೆ ಬಾಲ್ನ ಕೈನ ನೀವು ತೊಡೆ ಒಳಗಡೆ ಮುಗಿಸಿ, ಇದು ಇನ್ ಸ್ವಿಂಗ್ ಆಗುತ್ತೆ. ನೀವು ಸ್ವಲ್ಪ ಯೋಚನೆ ಮಾಡಿದ್ರೆ, ಕಾಮನ್ ಸೆನ್ಸ್ ಯೂಸ್ ಮಾಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ನೀವು ತೊಡೆ ಹೊರಗಡೆ ಕೈ ಹೋಗಬೇಕಾದ್ರೆ ನಿಮ್ಮ ಕೈ ಈ ಥರ ಬರಬೇಕು, ಆ್ಯಂಗಲ್ ಆಗಿ ಬರಬೇಕು, ಅದಕ್ಕೆ ಇದು ಔಟ್ ಸ್ವಿಂಗ್ ಆಗುತ್ತೆ. ಆ್ಯಂಡ್ ತೊಡೆ ಒಳಗಡೆ ಮುಗಿಸ್ಬೇಕಾದ್ರೆ ಆ್ಯಂಗಲ್ ಕೈ ಈ ಥರ ಬರುತ್ತೆ, ಅದಕ್ಕೆ ಇನ್ ಸ್ವಿಂಗ್ ಆಗುತ್ತೆ. ತುಂಬ ಸಿಂಪಲ್. ಸೊ ಮೂರು ಟೆಕ್ನಿಕ್ ನೋಡಿದ್ರೆ ತುಂಬ ಸಿಂಪಲ್ ಟೆಕ್ನಿಕ್ಸು ಅಲ್ವಾ? ಸೊ ಇಷ್ಟೆಲ್ಲ ಕಲ್ತಿದ್ದಾಯಿತು. ಹೋಗಿ ಟ್ರೈ ಆ್ಯಂಡ್ ಸ್ವಿಂಗ್ ಮಾಡೋಕ್ಕೆ ಮಾಡಿ, ಆಗಲ್ಲ. ಯಾಕೆ ಗೊತ್ತಾ? ಬಾಲ್ ಈ ಥರ ಈ ಥರ ವಾಬಲ್ ಆಗಿ ಹೋದರೆ ಸ್ವಿಂಗ್ ಆಗೋ ಚಾನ್ಸ್ ಇಲ್ಲ. ಯಾಕಂದರೆ ಏರ್ ಪ್ರೆಷರು, ಅದು ಎರಡು ಕಡೆ ಗಾಳಿ, ಅದೆಲ್ಲ ನಿಮ್ಗೆ ಹೇಳಿದ್ದೀನಿ ನಾನು. ಸೊ ಬಾಲ್ನ ನೀವು ಯಾವಾಗಲೂ ಈ ಥರ ಸೀಮ್ ಪೊಸಿಷನಲ್ಲೇ ಇಟ್ಕೋಬೇಕು. ಓಕೆ, ಸೀಮ್ ಸ್ಟ್ರೈಟ್ ಹೋದಾಗಲೇ ಅವೆಲ್ಲ ಕೆಲಸಕ್ಕೆ ಬರೋದು. ನಾವು ಸೀಮ್ ಯಾಕೆ ಸ್ಟ್ರೈಟ್ ಹೋಗಲ್ಲ, ಯಾಕೆ ಈ ಥರ ಹೋಗುತ್ತೆ ಅಂತಂದರೆ ಅದಕ್ಕೊಂದು ಕಾರಣ ಇದೆ. ನಾವು ಈ ಥರ ಸೀಮ್ ನೀವು ಇಟ್ಕೋಬೇಕಂದ್ರೆ ಸಿಂಪಲ್ ಟೆಕ್ನಿಕ್ ಏನು ಅಂದರೆ, ಈ ಬಾಲು ಬ್ಯಾಕ್ ಸ್ಪಿನ್ ಆಗಬೇಕು, ಈ ಥರ ಸ್ಪಿನ್ ಆಗಬೇಕು. ಈ ಥರ ಸ್ಪಿನ್ ಆಗಿಲ್ಲ ಅಂದರೆ ಇದು ಸ್ಟ್ರೈಟಾಗಿ ಇರಲ್ಲ, ಅರ್ಥ ಆಯ್ತಾ? ಮತ್ತೊಂದು ಸತಿ ಹೇಳ್ತೀನಿ, ಬಾಲ್ ಈ ಥರ ಸ್ಪಿನ್ ರೊಟೇಟ್ ಆಗಿ ಹೋಗದೇ ಇದ್ದರೆ, ಬ್ಯಾಕ್ ಸ್ಪಿನ್ ಆಗಿ ಹೋದರೆ, ಈ ಥರ ಹಿಂದ್ಗಡೆ ಕಡೆಗೆ ತಿರುಗದೆ ಹೋದರೆ ಇದು ಸೀಮ್ ಮೇಲೆ ನಿಂತ್ಕೊಳ್ಳ. ಸಿಂಪಲ್ ಕಾರಣ, ಸಿಂಪಲ್ ಎಕ್ಸಾಂಪಲ್ ಒಂದು ಕೊಡ್ತೀನಿ. ಸೈಕಲ್ ಸೈಕಲ್ ನೀವು ತುಳಿಬೇಕಾದ್ರೆ ಹೋಗ್ತಾ ಇರುತ್ತೆ, ಸ್ಟ್ರೈಟಾಗಿ ನಿಂತ್ಕೊಳ್ಳುತ್ತೆ. ಸೈಕಲ್ ನಿಲ್ಲಿಸ್ಬಿಟ್ಟು ನೋಡಿ ಬಿದ್ದೋಗುತ್ತೆ. ಓಕೆ, ಸೊ ಅದಕ್ಕೆ ಇದು ತಿರುಗಿದ್ರೇ ಮಾತ್ರ ಸೀದಾ ನಿಂತ್ಕೊಳ್ಳುತ್ತೆ. ಸೊ ಇದು ತಿರುಗಿಸ್ಬೇಕಂದ್ರೆ ಅದಕ್ಕೊಂದು ಟೆಕ್ನಿಕ್ ಇದೆ. ಟೆಕ್ನಿಕ್ ಬಂದು ತುಂಬ ಸಿಂಪಲ್. ನೀವು ಬೌಲಿಂಗ್ ಹೇಗೆ ಇಟ್ಕೋಬೇಕು ಅಂತ ನಾನು ವೀಡಿಯೋ ಮಾಡಿದ್ದೀನಿ, ಅದನ್ನು ನೋಡಿ. ಆರ್ ಎಲ್ಸ್ ಇವಾಗಲೇ ಇದೇ ವೀಡಿಯೋಲ್ಲಿ ಹೇಳ್ಬಿಡ್ತೀನಿ. ಬಾಲ್ನ ನೀವು ಎರಡು ಬೆರಳಲ್ಲಿ ಈ ಥರ ಇಟ್ಕೊಳ್ಳಿ, ಒಂಚೂರು ಗ್ಯಾಪ್ ಇರಬೇಕು ನಿಮಗೆ. ಈ ಥರ ಹಿಡ್ಕೊಂಡ್ರೂ ನಡೆಯುತ್ತೆ, ಇದು ಸ್ವಲ್ಪ ಜಾಸ್ತಿ ಗ್ಯಾಪ್ ಇದ್ದರೂ ನಡೆಯುತ್ತೆ. ಇದು ಅಗೇನ್ ನಿಮ್ಮ ಇಂಡಿವಿಜುವಲ್ ಪ್ರಿಫರೆನ್ಸ್. ಬಟ್ ಈ ಥರ ಬಾಲ್ ಇಟ್ಕೋಬೇಕು, ಸೀಮ್ ಹಿಂದ್ಗಡೆ ಇರಬೇಕು ನಿಮ್ಮ ಬೆರಳು, ಆಮೇಲೆ ನಿಮ್ಮ ಹೆಬ್ಬೆರಳ ಮೇಲೆ ನಿಮ್ಮ ಬಾಲ್ ನಿಂತ್ಕೋಬೇಕು, ಒಂಚೂರು ಗ್ಯಾಪ್ ಇರಬೇಕು. ಇದು ನಿಮ್ಮ ಬಾಲಿಂಗ್ ಗ್ರಿಪ್. ಇದು ಡೀಟೇಲ್ ವಿಡಿಯೋದ ಇಲ್ಲಿದೆ ಲಿಂಕಲ್ಲಿ, ಅದನ್ನು ನೋಡಿ. ಓಕೆ, ಈ ಥರ ಹಿಡ್ಕೊಂಡ್ಮೇಲೆ ನೀವು ರಿಸ್ಟು ಈ ಥರ ಬೌಲಿಂಗ್ ಮಾಡಬೇಕಾದ್ರೆ ಹಿಂದ್ಗಡೆ ಕಡೆಗೆ ವಾಲ್ ಇರಬೇಕು. ಈ ಥರ ಈ ಥರ ಸ್ಟ್ರೈಟ್ ಇರಬಾರ್ದು, ಈ ಥರ ವಾಲ್ ಇರಬೇಕು. ಈ ಥರ ವಾಲ್ ಇದ್ದರೆ ಏನಾಗುತ್ತೆ ಅಂತಂದರೆ, ಕಾಮನ್ ಸೆನ್ಸ್ ಯೂಸ್ ಮಾಡಿ, ನೀವು ತುಂಬ ಬುದ್ಧಿವಂತರಿದ್ದೀರಾ. ಹಿಂಗೆ ಬಾಲಿಂಗ್ ಮಾಡಿದ್ರೆ ಏನಾಗುತ್ತೆ, ಬಾಲ್ ಈ ಥರ ಕೈಯಿಂದ ಹೋಗುತ್ತೆ. ಈ ಥರ ಹೋದಾಗ ಏನಾಗುತ್ತೆ, ಬಾಲ್ ಹಿಂದ್ಗಡೆ ರೊಟೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಸ್ಪಿನ್ ಮಾಡೋಕ್ಕೆ ಟ್ರೈ ಮಾಡಬೇಡಿ. ತುಂಬ ಜನ ನಾನು ಇದನ್ನು ಹೇಳಿದಾಗ ಏನು ಮಾಡ್ತಾರೆ, ಸ್ಪಿನ್ ಮಾಡೋಕ್ಕೆ ನೋಡ್ತಾರೆ. ಸ್ಪಿನ್ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ನೀವು ಕೈ ಇಟ್ಕೊಳ್ಳಿ, ಅದು ಆಟೋಮೆಟಿಕ್ಕಾಗಿ ಸ್ಪಿನ್ ಆಗುತ್ತೆ. ಓಕೆ, ಸೊ ಈ ಥರ ಹಿಡ್ಕೊಳ್ಳೋದನ್ನು ನೀವು ಕಲೀರಿ. ಈ ಥರ ಹಿಡಿದು ಹಾಕೋ ಅಭ್ಯಾಸ ಮಾಡಿ. ಈಗ ಹಾಡಿದಾಗ ಸ್ಪಿನ್ ಆಗುತ್ತೆ. ಇದು ಹೇಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಮೂರು ಸ್ಟೆಪ್ಸ್ ಇದೆ. ಓಕೆ, ಒನ್ಸ್ ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ರಿಸ್ಟು. ಈ ಥರ ರಿಸ್ಟ್ ಇಟ್ಕೊಂಡು ರಿಸ್ಟನ್ನು ಸುಮ್ಮನೆ ಹಿಂಗೆ ಹಾಕೋದನ್ನು ಟ್ರೈ ಮಾಡಿ. ಓಕೆ, ಈ ಥರ. ಸೊ ಇದು ಫಸ್ಟು. ಎರಡನೇದು ಬಂದ್ಬಿಟ್ಟು ನಿಮ್ಮ ಆರ್ಮ್ ಮೇಲೆ ನಿಮ್ಮ ಕೈನ ಇಟ್ಕೊಳ್ಳಿ. ಈ ಥರ ನಿಮ್ಮ ಕೈ ಮೇಲೆ ಇದನ್ನು ನಿಮ್ಮ ಇದನ್ನು ಇಟ್ಬಿಟ್ಟು ಈ ಥರ ಫ್ಲಿಕ್ ಮಾಡೋದನ್ನು ಕಲೀರಿ. ಓಕೆ, ಇದು ಮಾಡಬೇಕಾದ್ರೆ ನಿಮಗೆ ಒಂದು ಇಂಪಾರ್ಟೆಂಟು ಫೀಡ್ಬ್ಯಾಕ್ ಬೇಕು. ಫೀಡ್ಬ್ಯಾಕ್ ಏನು ಅಂದರೆ, ಬಾಲ್ ಈ ಥರ ಸೀದಾ ಹೋಗ್ತಾ ಇದೆಯಾ ಇಲ್ವಾ ಅನ್ನೋದನ್ನು. ಇದನ್ನು ನೀವು ಫ್ರೆಂಡ್ ಜೊತೆ ಮಾಡಿದ್ರೆ ನಿಮ್ಗೆ ತುಂಬ ಈಸಿ ಆಗುತ್ತೆ. ನಿಮ್ಮ ಫ್ರೆಂಡ್ ಹೇಳ್ಬೋದು, ಏ ಇಲ್ಲ ಕಣೋ ತಿರ್ಕೊಂಡು ಬರ್ತಾ ಇದೆ ಅಂತ ಹೇಳ್ಬೋದು. ಆರ್ ಎಲ್ಸ್ ಈ ಥರ ಡಬಲ್ ಕಲರ್ದೊಂದು ಬಾಲ್ ಸಿಗುತ್ತೆ. ಈ ಡಬಲ್ ಕಲರ್ ಬಾಲ್ ಕೂಡ ನೀವು ತೊಗೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ. ಇದು ಅಮೆಝಾನ್ ಲಿಂಕ್ ನಿಮ್ಗೆ ಕಳಿಸ್ತೀನಿ. ಅಕಸ್ಮಾತ್ ಇದು ನಿಮ್ಗೆ ಬೇಡ ಆಗುತ್ತೆ ಅಂತಂದರೆ ಇದೆಲ್ಲ ಮಾಡಬಾರ್ದು ಅಂತಂದರೆ ತುಂಬ ಇದಕ್ಕಿಂತ ಸಿಂಪಲ್ ಇದೆ. ಒಂದು ಟೇಪ್ ಯಾವುದೋ ಒಂದು ತೊಗೊಂಡು ನೀವು ಸೀಮ್ ಮೇಲೆ ಈ ಥರ ಸುತ್ತಬಿಡಿ. ಆಮೇಲೆ ನಿಮ್ಗೆ ಹಾಕಬೇಕಾದ್ರೆ ಇದು ಗೊತ್ತಾಗುತ್ತೆ, ಸ್ಟ್ರೇಟ್ ಬ್ಯಾಕ್ ಸ್ಪಿನ್ ಆಗ್ತಾಯಿದೆಯಾ, ಅದು ಸೀದಾ ಹೋಗ್ತಾ ಇದೆಯಾ ಇಲ್ವಾ ಅಂತ. ಇದು ಎರಡು ಮಾಡಬೇಕು ನೀವು. ಸೊ ಮೂರನೇ ಸ್ಟೆಪ್ ಬಂದ್ಬಿಟ್ಟು ಇದೆರಡು ನಿಮ್ಗೆ ಕರೆಕ್ಟಾಗಿ ಬರ್ತಾಯಿದ್ರೆ ಎರಡು ಸ್ಟೆಪ್ ತೊಗೊಂಡು ಬೌಲಿಂಗ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ಓಕೆ, ಈ ಥರ. ಸೊ ಇದು ಸ್ಟಾರ್ಟ್ ಮಾಡಿದಾಗ ನಿಮಗೆ ಫೀಡ್ಬ್ಯಾಕ್ ಇಂಪಾರ್ಟೆಂಟ್. ಇವಾಗ ಅಗ್ ಇವಾಗ ನೀವು ಕನ್ಸಿಸ್ಟೆಂಟಾಗಿ ಅಂದರೆ ರೆಗ್ಯುಲರಾಗಿ ನಿಮ್ಮ ಬಾಲು ಸೀಮ್ ಮೇಲೆ ಹೋಗ್ತಾ ಇದ್ದರೆ ನಿಮಗೆ ಬಾಲ್ ಸೀಮ್ ಮೇಲೆ ಹಾಕೋದು ಬರ್ತಾ ಇದೆ ಅಂತ ಅರ್ಥ. ಇದು ಬಂದರೆ ಮಾತ್ರನೇ ನಿಮಗೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗಿ. ನೆಕ್ಸ್ಟ್ ಸ್ಟೆಪ್ ಅಂದರೆ ನನ್ನ ಹಳೆ ಸ್ಟೆಪ್ಸ್ಗಳನ್ನ ನಾನು ನಿಮ್ಗೆ ಹೇಳಿದ್ನಲ್ಲ, ಮೂರು ಸ್ಟೆಪ್ಸು. ಒಂದು ಸೀಮ್ ಪಾಯಿಂಟ್ ಯಾವ ಕಡೆ ಪಾಯಿಂಟ್ ಮಾಡಿಬಿಟ್ಟು ಸ್ವಿಂಗ್ ಮಾಡ್ತಾರಲ್ಲ ಅದು, ಎರಡನೇದು ರಿಸ್ಟ್ ಫ್ಲಿಕ್ ಮಾಡೋದು, ಮೂರನೇದು ಆರ್ಮ್ ಫಿನಿಶ್ ಮಾಡೋದು. ಇದನ್ನು ನೀವು ಸ್ಟಾರ್ಟ್ ಮಾಡಿ. ಆ್ಯಂಡ್ ನಿಮಗೆ ಗೊತ್ತಾಗುತ್ತೆ ಯಾವ ಟೆಕ್ನಿಕ್ ನಿಮಗೆ ಸೂಟ್ ಆಗುತ್ತೆ ಅಂದ್ಬಿಟ್ಟು. ಸೀಮ್ ಪಾಯಿಂಟಿಂಗ್ ಟೆಕ್ನಿಕ್ ಸೂಟ್ ಆಗುತ್ತಾ, ರಿಸ್ಟ್ ಫ್ಲಿಕ್ ಮಾಡೋ ಟೆಕ್ನಿಕ್ ಸೂಟ್ ಆಗುತ್ತಾ, ಅಥವಾ ಆರ್ಮ್ ಫಿನಿಶಿಂಗ್ ಟೆಕ್ನಿಕ್ ಸೂಟ್ ಆಗುತ್ತಾ ಅಂದ್ಬಿಟ್ಟು.
ಸೊ ಯಾವುದೇ ಟೆಕ್ನಿಕ್ ಸೂಟ್ ಆದರೂ ಅದನ್ನು ನೀವು ನಿಮ್ಮ ಬೌಲಿಂಗ್ ಆ್ಯಕ್ಷನಲ್ಲಿ ಅಳವಡಿಸ್ಕೊಳ್ಳಿ, ಆಮೇಲೆ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿ. ಇದು ತುಂಬ ಸಿಂಪಲ್ ಆ್ಯಂಡ್ ಇದನ್ನು ನೀವು ಪ್ರಾಕ್ಟೀಸ್ ಮಾಡಿ. swing bowling ಮಾಡೋದು ತುಂಬ ಈಸಿ. ಸೊ ನಿಮ್ಮ ಬ್ಯಾಕ್ ಸ್ಪಿನ್ ಒಂದು ಸರಿ ಬಂತು ಅಂದರೆ ಸಾಕು, ಆಮೇಲೆ ನೀವು ಮ್ಯಾಜಿಕ್ ಕ್ರಿಯೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಓಕೆ, ಸೊ ಎಷ್ಟಾಗುತ್ತೆ ಅಷ್ಟು ಪ್ರಾಕ್ಟೀಸ್ ಮಾಡಿ. ತುಂಬ ಟೈಮ್ ಬೇಕಾಗತ್ತೆ ಇದಕ್ಕೆ, ಬಟ್ ಇದ್ರ ಹಿಂದೆ ಇರೋ ಸೈನ್ಸ್, ಇದ್ರ ಹಿಂದೆ ಇರೋ ಲಾಜಿಕ್ ನಿಮ್ಗೆ ಅರ್ಥ ಆಗಿಬಿಟ್ರೆ ಎಲ್ಲನೂ ನಿಮ್ಗೆ ಈಸಿ ಆಗುತ್ತೆ. ಓಕೆ, ಸೊ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ನಿಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗೆ ಮಾತ್ರ ಶೇರ್ ಮಾಡಿ. ಫ್ರೆಂಡ್ಸ್ಗೆ ಮಾತ್ರ ಅಂದರೆ ಎಲ್ಲರಿಗೂ ಶೇರ್ ಮಾಡಿ. ಸೊ ಎಲ್ಲರಿಗೂ ಇದ್ರ ಬಗ್ಗೆ ಗೊತ್ತಾದರೆ ಒಳ್ಳೆಯದು. ಅದಕ್ಕೇ ನಾನು ಎಲ್ಲ ಲ್ಯಾಂಗ್ವೇಜಸಲ್ಲೂ ಮಾಡೋದು. ಸೊ ಈ ವಿಡಿಯೋ ನಿಮಗೆ ಇಂಗ್ಲೀಷಲ್ಲೂ ಇದೆ, ಕನ್ನಡದಲ್ಲೂ ಇದೆ, ಹಿಂದಿಯಲ್ಲೂ ಇದೆ. ಮಾಡೋ ಉದ್ದೇಶ ಏನು ಅಂದರೆ ನಾಲೆಜ್ ಎಲ್ಲರಿಗೂ ಶೇರ್ ಬೇ ಶೇರ್ ಆಗಬೇಕು ಅಂತ. ಸೊ ಎಲ್ಲರಿಗೂ ಶೇರ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಕ್ವಶನ್ಸ್ ಇದ್ದರೆ ಡೆಫಿನೆಟಾಗಿ ಕಮೆಂಟ್ಸಲ್ಲಿ ಹಾಕಿ, ನಾನು ಡೆಫಿನೆಟಾಗಿ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಯಾವುದೇ ವೀಡಿಯೋ ರಿಕ್ವೆಸ್ಟ್ ಇದ್ರೂ ಕೂಡ ನೀವು ಕಮೆಂಟ್ಸಲ್ಲಿ ಹಾಕ್ಬೋದು, ನಾನು ಅದರಲ್ಲಿ ಕೇಳ್ತೀನಿ. ಅಕಸ್ಮಾತ್ ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ನಿಮ್ಮ ಬ್ಯಾಟಿಂಗ್ ಬಗ್ಗೆ, ಬೌಲಿಂಗ್ ಬಗ್ಗೆ ಟೆಕ್ನಿಕ್ಸಲ್ಲಿದ್ದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ವಾಯ್ಸ್ ಮೆಸೇಜ್ ಅಥವಾ ಏನಾದರೂ ಒಂದು ಮೆಸೇಜ್ನ ನೀವು ಕಳಿಸಿ, ನಾನು ಅದರಲ್ಲೂ ಕೂಡ ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಸೊ ಅಷ್ಟೇ. ಇನ್ನೊಂದು ವೀಡಿಯೋ ನಾನು ಮತ್ತೆ ನೆಕ್ಸ್ಟ್ ವೀಡಿಯೋವರೆಗೂ ವೆಯ್ಟ್ ಮಾಡಿ. ಅಲ್ಲಿವರೆಗೂ ಬಾಯ್.